ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆರಂಭವಾಗಿ ಇದು ಮಾರಾಮಾರಿ ಮಾಡುವಂತಹ ಹಂತಕ್ಕೆ ತಲುಪಿತು. ಯಲಹಂಕ ಕ್ಷೇತ್ರದ ಕಾಂಗ್ರೆಸ್ ಮುಖಂಡನ ಅಳಿಯ ಮತ್ತು ಸ್ಥಳೀಯರ ನಡುವೆ ಕಾರ್ ಪಾರ್ಕ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ನಡೀತು. ಈ ಗಲಾಟೆ ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಹೋಯಿತು. ಒಬ್ಬರಿಗೊಬ್ಬರು ಕಾರ್ ಪಾರ್ಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊಡೆದಾಡಿಕೊಂಡಿದ್ದಾರೆ. ಪರಾಜಿತ ಅಭ್ಯರ್ಥಿ KeshavRajanna ಅವರ ಅಳಿಯ ಹಾಗೂ ಅವರ ಸಹಚರರು ಗಲಾಟೆ ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ವಿದ್ಯಾರಣ್ಯಪುರ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಹೊಸ ಬಿ ಎಂ ಡಬ್ಲ್ಯೂ ಕಾರನ್ನು ಪೂಜೆ ಮಾಡಿಸೋದಕ್ಕೆ ಅಂತ ರಾಜಣ್ಣ ಅವರ ಫ್ಯಾಮಿಲಿ ಬಂದಿತ್ತು. ವಿದ್ಯಾರಣ್ಯಪುರಂ durga parameshwari ದೇಗುಲಕ್ಕೆ ಇವರು ಬಿ ಎಂ ಡಬ್ಲ್ಯೂ ಹೊಸ ಕಾರನ್ನ ಪೂಜೆ ಮಾಡಿಸೋದಕ್ಕೆ ಅಂತ ಬಂದಿದ್ರು. ಇದೇ ವೇಳೆ ದೇಗುಲದ ಮುಂಭಾಗದಲ್ಲಿ ಒಂದು ಮನೆ ಬಳಿಯಲ್ಲಿ ಕಾರನ್ನ ಪಾರ್ಕ್ ಮಾಡಿದ್ರಂತೆ. ಮೂರು ಕಾರುಗಳಲ್ಲಿ ಬಂದು ಒಂದು ಕಾರನ್ನು ಇಲ್ಲಿ ಪಾರ್ಕ್ ಮಾಡಿದ್ರಂತೆ. ರಾಜಣ್ಣ ಅವರ ಫ್ಯಾಮಿಲಿಯವರು ಪಾರ್ಕ್ ಮಾಡಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನೆ ಮಾಲೀಕ ಮತ್ತು ರಾಜಣ್ಣ ಅಳಿಯನ ಮಧ್ಯೆ ಜಗಳ ಆರಂಭವಾಗುತ್ತೆ. ಇದೇ ವೇಳೆ ಅಳಿಯನ ಸಹಚರರು ಯಾರಿದ್ರು ಅವರು ಮನೆ ಮಾಲೀಕ ಶ್ರೀನಾಥ್ ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪ ಕೇಳಿಬರ್ತಾ ಇದೆ. ಇದರಿಂದ ಸ್ಥಳೀಯರು ಯಾರಿದ್ರು ಅವರು ಕೂಡ ರೊಚ್ಚಿಗೆದ್ದುಬಿಟ್ರು. ಯಾಕಂದ್ರೆ ಯಾರೋ ಒಂದು ಹೊಸ ಕಾರ್ ತಂದ್ರು ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಇನ್ನೊಬ್ಬರ ಮನೆ ಮುಂದೆ ಪಾರ್ಕ್ ಮಾಡಿದ್ದಾರೆ ಅಂತ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಳ್ಬಹುದಾಗಿತ್ತು. ಆದರೆ ಅವರ ಜೊತೆ ಗಲಾಟೆಗಿಳಿದು ಅವರ ಹಿಂಬಾಲಕರು ಬಂದು ಹಲ್ಲೆ ಮಾಡ್ತಾರೆ ಅಂತಂದ್ರೆ ಸಾರ್ವಜನಿಕರು ಯಾರೂ ಕೂಡ ಸುಮ್ಮನೆ ಕೂರೋದಿಲ್ಲ. ಸಾರ್ವಜನಿಕರು ಇದಕ್ಕೆ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಇದು ದರ್ಪ, ಅಹಂಕಾರ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇನ್ನು ಜಗಳ ತಾರಕಕ್ಕೆ ಏರುವಂತಹ ಸಂದರ್ಭದಲ್ಲಿ ಸ್ಥಳಕ್ಕೆ ವಿದ್ಯಾರಣ್ಯಪುರಂನ ಪೊಲೀಸರು ಬಂದರು. ಈ ವೇಳೆ ಕಾರಿನಲ್ಲಿ ಇದ್ದವರನ್ನ ಮನೆಗೆ ಕಳಿಸಿದ್ರು ಪೊಲೀಸರು ಅನ್ನೋ ಮಾತು ಕೇಳಿಬರ್ತಾ ಇದೆ. ಯಾರು ಕಾರ್ನಲ್ಲಿ ಇದ್ರು ಅವರನ್ನ ಅಲ್ಲಿಂದ ಮನೆಗೆ ಕಳಿಸಿದ್ರಂತೆ. ಇದೇ ವೇಳೆ ಸ್ಥಳೀಯರು ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಯಾರು ಕಾರನ್ನ ಪಾರ್ಕ್ ಮಾಡಿ ಆ ಮನೆಯವರ ಮೇಲೆ ಅವರ ಹಿಂಬಾಲಕರು ಹಲ್ಲೆ ಮಾಡಿದ್ರು ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿತ್ತು. ಆದರೆ ಪೊಲೀಸರು ಯಾರು ಕಾರ್ನಲ್ಲಿ ಕುಳಿತಿದ್ರು ಅವರನ್ನ ಮನೆಗೆ ಕಳಿಸಿದ್ದಕ್ಕೆ ಸ್ಥಳೀಯರು ಸಹಜವಾಗಿ ಆಕ್ರೋಶಗೊಂಡಿದ್ದಾರೆ. ಮನೆಯವರ ಮೇಲೆ ಹಲ್ಲೆ ಮಾಡಿದ್ದಾರೆ, ಆದರೆ ನೀವು ಸರಿಯಾಗಿ ಕರ್ತವ್ಯ ನಿಭಾಯಿಸ್ತಾ ಇಲ್ಲ ಅಂತ ಪೊಲೀಸರ ಜೊತೆಯೂ ಕೂಡ ವಾಗ್ವಾದಕ್ಕೆ ಇಳಿದ್ರು. ಇದೇ ವೇಳೆ ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪ ಕೇಳಿಬರ್ತಾ ಇದೆ. ಇನ್ನು ಹಲ್ಲೆಗೆ ಸಂಬಂಧಪಟ್ಟಂತೆ ರಾಜಣ್ಣ ಕಡೆಯ ಮೂವರು ಹುಡುಗರು ಅರೆಸ್ಟ್ ಆಗಿದ್ದಾರೆ. ಸ್ಥಳೀಯ ಏಳು ಜನರನ್ನ ಅರೆಸ್ಟ್ ಮಾಡಿ ಪೊಲೀಸರು ನೋಟಿಸ್ ಕಳಿಸಿದ್ದಾರೆ. ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಆದರೆ ಈ ಎಫ್ಐಆರ್ ದಾಖಲಾಗಿರೋದಕ್ಕೆ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪೊಲೀಸರು ಸ್ಥಳಕ್ಕೇನೋ ಬಂದರು, ಆದರೆ ಯಾರು ಹಲ್ಲೆ ಮಾಡಿದ್ರು ಅವರನ್ನ ಅರೆಸ್ಟ್ ಮಾಡಬೇಕಾಗಿತ್ತು.
ಪರಾಜಿತ ಶಾಸಕ ಅವರ ಅಳಿಯ ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಅವರ ವಿರುದ್ಧ ಕ್ರಮ ಕೈಗೊಳ್ಳಿಲ್ವಾ ಅಂತ ಆಕ್ರೋಶ ವ್ಯಕ್ತವಾಯಿತು. ಇದೇ ವೇಳೆ ಪೊಲೀಸರ ಜೊತೆಗೆ ವಾಗ್ವಾದಕ್ಕೂ ಕೂಡ ಹೇಳಿದ್ರು, ಯಾಕ್ರಿ ನೀವು ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅಂತ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ರು. ಇದೇ ವೇಳೆ ಪೊಲೀಸರ ಜೊತೆಯೂ ಕೂಡ ಕೈ ಕೈ ಮಿಲಾಯಿಸಿದ್ದಾರೆ ಸ್ಥಳೀಯರು.
ದೇವರ ದರ್ಶನಕ್ಕೆ ಅಷ್ಟೇ ಬಂದಿದ್ದು, ಬೇರೆ ಯಾವುದೇ ಕ್ಷುಲ್ಲಕ ವಿಚಾರ ಇಟ್ಕೊಂಡು ಬಂದಿಲ್ಲ ಇಲ್ಲಿ.
ಯಾರು ಅಂತ ಏನಾದ್ರು?
ಇಲ್ಲ, ಬರ್ತಾರೆ ದೇವಸ್ಥಾನಕ್ಕೆ ಭಕ್ತಾದಿಗಳು, ಹಾಗೆ ಬಂದಿದ್ರು ಅಷ್ಟೇ.
ಅಲ್ಲ, ನಿನ್ನೆ ಎಷ್ಟೊತ್ತಿಗೆ ಅವ್ರು ಪೂಜೆಗೆ ಬಂದಿದ್ರು? ಯಾವ ಎಷ್ಟೊತ್ತಿಗೆ ಗಲಾಟೆ ಶುರುವಾಯಿತು? ಇಲ್ಲಿ ಏನಾಯಿತು?
ಎಂಟು ಗಂಟೆ ಎಂಟು ಕಾಲಿಗೆ ಅವರು ಬಂದಿದ್ದಾರೆ. ಸೊ ಅಲ್ಲಿಂದ ಅವರು ಆಮೇಲೆ ಇದು ನಡೆದಿರೋದು ಎಂಟೂವರೆ ಎಂಟು ಮುಕ್ಕಾಲು ನಂತರ ಇದು ನಡೆದಿರೋದು ಸುಮಾರು.
ಓಕೆ, ಯಾರೋ ಮನೆ ಎದುರುಗಡೆ ಕಾರ್ ನಿಲ್ಸಿದ್ರು, ಅದಕ್ಕೋಸ್ಕರ ಏನೋ ಆಗಿತ್ತು ಅಂತ ಹೇಳ್ತಾ ಇದ್ರು.
ಹೌದು ಹೌದು, ಮನೆ ಎದುರುಗಡೆನೆ ಒಂದು ಹತ್ತು ನಿಮಿಷ ಅವರು ಸಮಾಧಾನವಾಗಿ ಇದ್ಬಿಟ್ಟಿದ್ದಾರೆ. ಯಾಕೆಂದರೆ ದೇವಸ್ಥಾನ ರಸ್ತೆ ಕೂಡ ಚಿಕ್ಕದು, ಪಾರ್ಕಿಂಗ್ ವ್ಯವಸ್ಥೆ ಮೊದಲಿನಿಂದನೂ ಪಾರ್ಕಿಂಗಲ್ಲಿ ಸ್ವಲ್ಪ ಇದೊಂದು ನೋಡಿಕೊಂಡು ಬರ್ತಾ ಇದೆ. ಅದು ನಿನ್ನೆ ಅದು ಸ್ವಲ್ಪ ಒಂಚೂರು ವಿಪರೀತ ಘಟನೆ ಆಗಿದೆ ಅಷ್ಟೆ.
ಓಕೆ, ಏನೋ ತುಂಬಾ ಜನ ಎಲ್ಲ ಸೇರ್ಕೊಂಡಿದ್ರು, ಪೊಲೀಸರ ಮೇಲೆ ಕೂಡ ಏನೋ ಹಲ್ಲೆ ಆಗುವಂತ ಕೆಲಸ ಎಲ್ಲ ಆಯಿತು ಅಂತ ಹೇಳ್ತಾ ಇದ್ರು.
ಹಾಂ ಹೌದು, ಅದೊಂದು ಸ್ವಲ್ಪ ನಡೆದಿದೆ. ಅದು ಕೂಡ ಆಮೇಲೆ ತಡರಾತ್ರಿಯಾಗಿ ಸ್ವಲ್ಪ ನಡೀತು, ಮಾತಿಗೆ ಮಾತು ಇದಾಗಿ ಅಷ್ಟೆ.
ಪಾರ್ಕಿಂಗ್ ವಿಚಾರವಾಗಿ ಸ್ವಲ್ಪ ಸಮಸ್ಯೆ ಇಲ್ಲಿ ದೇವಸ್ಥಾನ ಬಳಿ ಯಾವಾಗಲೂ ಇದೆ ಅಂತ.
ಹೌದು ಹೌದು, ಅದನ್ನೇ ಹೇಳಿದ್ದೀನಿ ಈಗ, ಪಾರ್ಕಿಂಗ್ ವಿಚಾರವಾಗಿಯೇ ಹೇಳಿರೋದು.
ಅಲ್ಲ ಅಲ್ಲ ಅಂದ್ರೆ ಅದು ಅಂದ್ರೆ ಅದ್ರ ಬಗ್ಗೆ ಎಲ್ಲಿಗೂ ಹೇಳಿಲ್ವಾ ಅಥವಾ ಯಾರು ಏನು ಕ್ರಮ ತಗೊಳಕ್ಕೆ ಏನಾದ್ರು ಮಾಡ್ತಾ ಇಲ್ವಾ?
ಇಲ್ಲ, ಹೇಳಿದ್ದೀವಿ. ಇಲ್ಲೆಲ್ಲ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲಾನು ಪಾರ್ಕ್ ಬಂದಿದೆ, ಮತ್ತು ಶಾಲಾ ಪರಿಧಿನೂ ಇದೆ, ಸರ್ಕಾರಿ ಶಾಲೆ ಪರಿಧಿ ಎಲ್ಲನೂ ಇದೆ. ಹಾಗಾಗಿ ಪಾರ್ಕಿಂಗಿಗೆ ಇಲ್ಲಿ ಸ್ವಲ್ಪ ಒಂಚೂರು ಅವ್ಯವಸ್ಥೆ ಇದೆ ನಮ್ಮಲ್ಲಿ.
ನಿನ್ನೆ ಈ ಥರ ಘಟನೆ ನಡೆದಿದ್ದು ನೀವು ದೇವಸ್ಥಾನದ ಪರವಾಗಿ ಏನಾದ್ರು ಕ್ರಮ ಅಂತ ತಗೊಳ್ತಾ ಇದ್ರೆ ಏನಾಗಿದೆ ಏನಾದ್ರು ಮುಂದೆ?
ದೇವಸ್ಥಾನದ ಪರವಾಗಿ ಕ್ರಮ ಆಲ್ರೆಡಿ ಇದು ಸುಧಾರಣೆಗೆ ಸುಮಾರು ಒಂದು ವರ್ಷ ಒಂದೂವರೆ ವರ್ಷ ಮುಂಚೆ ನವರಾತ್ರಿಯಲ್ಲಿ ಇದು ಈ ಒಂದು ಪಾರ್ಕಿಂಗ್ ವಿಚಾರಕ್ಕೆ ನಡೆದು ಬಿ ಬಿ ಎಂ ಪಿ ಅವರ ಹತ್ರ ಎಲ್ಲ ಒಂದು ಕಂಪ್ಲೇಂಟ್ ಹೋಗಿ ಅಲ್ಲಿ.